ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಬಂದು ಪ್ರಮುಖ ವ್ಯಕ್ತಿಗಳಿಗೆ ಸಿಕ್ಕಂತಹ ಪ್ರಮುಖ ಬಿರುದುಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮಹಾತ್ಮ ಗಾಂಧಿ, ಅಂದರೆ ಎಂ ಕೆ ಗಾಂಧಿ ಅವರಿಗೆ ಸಿಕ್ಕಂಥ ಬಿರುದುಗಳು ಬಾಪು, ಮಹಾತ್ಮ, ರಾಷ್ಟ್ರಪಿತ. ಜವಾಹರ್ಲಾಲ್ ನೆಹರು ಚಾಚಾ, ಪಂಡಿತ್. ಅಬ್ದುಲ್ ಗಫರ್ ಖಾನ್ ಗಡಿನಾಡ ಗಾಂಧಿ. ನೆಕ್ಸ್ಟು ಲಾಲಾ ಲಜಪತ್ ರಾಯ್ ಪಂಜಾಬ್ ಕೇಸರಿ, ಜಯಪ್ರಕಾಶ್ ನಾರಾಯಣ ಲೋಕನಾಯಕ, Dadabhai Naoroji Grand Old Man of India, C R Das Deshbandhu, C N Annadurai Anna, C Rajagopalachari Rajaji, C F Andrews, ಅಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಮಾಡ್ಕೊಳ್ಳಿ, ಆ್ಯಂಡ್ರೋಸ್ ಆಗಬೇಕು, ದೀನಬಂಧು. ನೆಕ್ಸ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿ ಶಾಂತಿ ಮನುಷ್ಯ, ಮ್ಯಾನ್ ಆಫ್ ಪೀಸ್, ವಲ್ಲಭಭಾಯಿ ಪಟೇಲ್ ಸರ್ದಾರ್, ಭಾರತದ ಬಿಸ್ಮಾರ್ಕ್, ಭಾರತದ ಉಕ್ಕಿನ ಮನುಷ್ಯ, ಆಧುನಿಕ ಸಿವಿಲ್ ಪರೀಕ್ಷೆಗಳ ಪಿತಾಮಹ, ಸರೋಜಿನಿ ನಾಯ್ಡು ಭಾರತದ ನೈಟಿಂಗೇಲ್, ಸುಭಾಷ್ ಚಂದ್ರ ಬೋಸ್ ನೇತಾಜಿ, ರವೀಂದ್ರನಾಥ ಟ್ಯಾಗೂರ್ ಗುರುದೇವ್, ಶೇಖ್ ಮಹಮ್ಮದ್ ಅಬ್ದುಲ್ ಕಾಶ್ಮೀರದ ಕೇಸರಿ, ಬಾಲ ಗಂಗಾಧರ್ ತಿಲಕ್ ಲೋಕಮಾನ್ಯ, ಮದನ್ ಮೋಹನ್ ಮಾಳವೀಯ ಮಹಾಮನ, ವಿನೋಬಾ ಭಾವೆ ಆಚಾರ್ಯ, ಇಂದಿರಾ ಗಾಂಧಿ ಭಾರತದ ಉಕ್ಕಿನ ಮಹಿಳೆ.